ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ಮಹಾನಗರ ಪಾಲಿಕೆ ಎಸ್ಸಿ ಎಸ್ಟಿ ಕಾಲೋನಿಗಳಿಗೆ ಸರಳಖಾತಾ ಆಂದೋಲನಾ ಸಭೆ, ಅಧಿಕಾರಿಗಳ ನಿರ್ಲಕ್ಷ್ಯ ಖಂಡಿಸಿ ಸಭೆ ಬಹಿಷ್ಕಾರ. ಇಂದು ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ಮೂವತ್ತೈದು ವಾರ್ಡ್ಗಳಲ್ಲಿರುವ ಎಸ್ಸಿ ಎಸ್ಟಿ ಸಮುದಾಯಗಳು ವಾಸಿಸುವ ಕಾಲೋನಿಗಳ ನಿವೇಶನ, ಕಟ್ಟಡ, ಆಸ್ತಿ ಸಂಖ್ಯೆ ಕುರಿತು ಜಿಲ್ಲಾ ಮಟ್ಟದ ಕುಂದುಕೊರತೆ ಸಭೆ ನಿರ್ಣಯದಂತೆ ಇಂದು ಮಹಾನಗರ ಪಾಲಿಕೆ ಆಯುಕ್ತರು ದಲಿತ ಸಂಘಟನೆಗಳ ಮತ್ತು ಮುಖಂಡರ ಸಭೆಯನ್ನು ಇಂದು ಪಾಲಿಕೆಯ ಸಭಾಂಗಣದಲ್ಲಿ ಕರೆದಿದ್ದರು. ಸಭೆ ಪೂರ್ವಾಹ್ನ ಹನ್ನೊಂದು ನಲವತ್ತೈದು ಆದರೂ ಪ್ರಾರಂಭವಾಗಲಿಲ್ಲ. ಆಯುಕ್ತರು ಕಾರ್ಯನಿಮಿತ್ತ ಬೆಂಗಳೂರು ಸಭೆಗೆ ತೆರಳಿದ್ದು, ಅವರ ಅನುಪಸ್ಥಿತಿಯಲ್ಲಿ ಕಾಟಾಚಾರಕ್ಕೆ ನಗರ ಪಾಲಿಕೆ ಕಂದಾಯ ಉಪ ಆಯುಕ್ತರಾದ ರುದ್ರಮುನಿ, ವಲಯ ಆಯುಕ್ತರಾದ ನಾಗಭೂಷಣ್, ಶಿವಾನಂದ್ ಹಾಜರಾಗಿ ಸರಳ ಖಾತೆ ಮಾಡಲು ತಮ್ಮ ಅಭಿಪ್ರಾಯಗಳನ್ನು ತಿಳಿಸುವಂತೆ ಕೇಳಿದರು. ಸಭೆಗೆ ಯಾವುದೇ ಪೂರ್ವ ತಯಾರಿ ಇಲ್ಲದೆ ಕಾಟಾಚಾರಕ್ಕೆ ಈ ಸಭೆಯನ್ನು ಕರೆದಿರುವುದು ಎಸ್ಸಿ ಎಸ್ಟಿ ಸಮುದಾಯದವರನ್ನು ಅಪಮಾನಿಸಿದಂತೆ ಆಯುಕ್ತರ ಉಪಸ್ಥಿತಿಯಲ್ಲಿ ಕರೆಯಬೇಕೆಂದು ದಲಿತ ಮುಖಂಡರುಗಳು ಸಭೆಯನ್ನು ಬಹಿಷ್ಕರಿಸಿದರು. ಈ ಸಂದರ್ಭದಲ್ಲಿ
ಸ್ಲಂ ಜನಾಂದೋಲನ ಕರ್ನಾಟಕ ರಾಜ್ಯ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು, ರಂಗಯ್ಯರವರು, ಪಿ ಎನ್ ರಾಮಯ್ಯರವರು ಹಾಗೂ ಮುಂತಾದವರು ಹಾಜರಿದ್ದರು.
ಲಕ್ಷ್ಮೀದೇವಮ್ಮ, ತುಮಕೂರು ಸ್ಲಂ ಸಮಿತಿಯ ಅರುಣ್, ಕೃಷ್ಣಮೂರ್ತಿ, ಮನೋಜ್, ಎನ್ಆರ್ ಕಾಲೋನಿಯ ಬಾಬು ಜಗಜೀವನ್ ರಾಮ್ ಸಂಘದ ಕಿರಣ್, ಒನಕೆ ಓಬವ್ವ ಸಂಘದ ವಿಜಯಲಕ್ಷ್ಮಿ, ಛಲವಾದಿ ಮಹಾಸಭಾ ಶೇಖರ್, ಹೆಗ್ಗೆರೆ ಕೃಷ್ಣಮೂರ್ತಿ, ವಿ ನಾಗೇಶ್ ಮುಂತಾದವರು ಭಾಗವಹಿಸಿದ್ದರು. Online T V desk bureau Salman.
ಇವತ್ತೇನು ಮಹಾನಗರ ಪಾಲಿಕೆಯಲ್ಲಿ ಎಸ್ ಸಿ ಎಸ್ ಟಿ ಜನಾಂಗದ ಒಂದು ಕುಂದುಕೊರತೆಯನ್ನು ಸಭೆಯನ್ನು ಕರೆದಿದ್ರು. ಆಲೇ ಈ ಸಭೆಗೆ ನೋಟಿಸ್ ಕಳಿಸಿ ಆಲೇ ಏಳು ದಿವಸ ಆಗಿತ್ತು. ಮುಖ್ಯವಾಗಿ ಏನಂತಂತಂದ್ರೆ ಎಸ್ ಸಿ ಎಸ್ ಟಿಗಳದ್ದು ಈ ಅಧಿಕಾರಿಗಳು ಏನು ಹೇಳ್ತಾರೆ ಅಂದರೆ ಖಾತೆ ಆಂದೋಲನಕ್ಕೆ ಮಾತ್ರ ಸೀಮಿತಪಟ್ಟಿರ್ತಾರೆ. ನಾವು ಹೇಳಿದಂತಂತಂದ್ರೆ ಏನು ಜಿಲ್ಲಾಧಿಕಾರಿಗಳು, ಉಪವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರ್ ಹೆಂಗೆ ಸಭೆ ಕರೀತಾರೆ, ಎಲ್ಲ ಎಸ್ ಸಿ ಎಸ್ ಟಿಗಳಿಗೆ ಸಂಬಂಧಪಟ್ಟಾಗ ಆ ರೀತಿ ಕರಿಬೇಕಂತ ಹೇಳಿದ್ದೀವಿ. ಯಾಕಂತಂದ್ರೆ ಈ ಸಭೆಯಲ್ಲಿ ಮುಖ್ಯವಾಗಿ ಖಾತೆಗಳು ಮೂವತ್ತೈದು ವಾರ್ಡಿನ ಎಸ್ ಸಿ ಎಸ್ ಟಿಗಳಿಗೆ ಖಾತೆಗಳಿಲ್ಲ, ಇವತ್ತು ಮಲಗಲಿಕ್ಕೆ ಜಾಗ ಇಲ್ಲ, ಯಾವುದೇ ದಾಖಲೆ ಲೋನ್ ತಗೊಳಕ್ಕಾಗಲ್ಲ, ಮನೆ ಕಟ್ಕೊಳಕ್ಕಾಗಲ್ಲ, ಅತಂತ್ರ ಸ್ಥಿತಿಯಲ್ಲಿ ಇದ್ದಾರೆ. ಒಂಥರ ನಾಯಿ ನರಿಗಳು ಗೂಡಿನಲ್ಲಿ ಏನು ವಾಸ ಮಾಡ್ತಾರೆ ಆ ರೀತಿ ಪರಿಸ್ಥಿತಿಯಾಗಿ ಆಗಿ ನಾವು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಹಾಗಾಗಿ ಯಾವ ಕಾರಣಕ್ಕೋಸ್ಕರ ಇವತ್ತು ಸಭೆ ಕರೆದಿದ್ರು. ಈ ಸಭೆಗೆ ಮುಖ್ಯವಾಗಿ ಯಾರು ಬರ್ಬೇಕಂತಂದ್ರೆ ಆಯುಕ್ತರು ಇರಬೇಕು, ಆರೋಗ್ಯ ಅಧಿಕಾರಿಗಳು ಇರಬೇಕು, ಆಮೇಲೆ ಬಿಲ್ ಉಪ ಆಯುಕ್ತರುಗಳು ಇರಬೇಕು, ಕಡ್ಡಾಯವಾಗಿ ಇವ್ರು ಇರ್ಬೇಕು, ಇವರು ಕಂದಾಯಗಳು ಅಧಿಕಾರಿಗಳು ಇರಬೇಕು.
ಉಪ ಆಯುಕ್ತರು ಕಂದಾಯ ಅಧಿಕಾರಿಗಳು.
ಇವರಿದ್ರು ಮಾತ್ರ ಎಲ್ಲ ಸಮಸ್ಯೆ ಬಗೆಹರಿತತೆ. ಇಲ್ಲ ಅಂತ ಅಂತ ಅಂತಂದ್ರೆ ಈ ಸ ಎಸ್ ಸಿ ಎಸ್ ಟಿಲಿ ಸಭೆ ಕರೆದಿದ್ದು ಸಭೆ ಕರೆದಿದ್ದು ಪ್ರಯೋಜನ ಆಗಲ್ಲ. ಹಾಗಾಗಿ ಇವತ್ತೇನು ಕೂಡಲೇ ಕಮಿಷನರ್ ಅವ್ರು ಕರೆದು ಇವತ್ತು ಸಭೆಗೆ ಒಂಥರ ದಲಿತ ಮುಖಂಡರಿಗೆ ಅವಮಾನ ಆಡ್ದಂಗೆ ಆಗತ್ತೆ. ಮುಂದಿನ ದಿನಗಳನ್ನೆಲ್ಲ ಈಗ ಇವ್ರೇನಾರ ಮುಂದೆ ಸರಿಯಾದ ರೀತಿಯಲ್ಲಿ ಸಭೆಯನ್ನು ಕರೀಲಿಲ್ಲ ಅಂತ ಅಂತಂದ್ರೆ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಾವು ಮಹಾಪಾಲಿಕೆ ಪಾಲಿಕೆ ಅಧಿಕಾರಿಗಳ ವಿರುದ್ಧ ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎಚ್ಚರಿಸ್ತಾ ಇದ್ದೀನಿ.
ಪಾಲಿಕೆ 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 ಕಚೇರಿ ಮುಂದೆ ಪಾಲಿಕೆ ತುಮಕೂರು ಮಹಾನಗರ ಪಾಲಿಕೆಯವರು ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮೂವತ್ತೈದು ವಾರ್ಡ್ಗಳಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನರ ಕುಂದುಕೊರತೆಯ ಜೊತೆಯಲ್ಲಿ ಒಂದು ಸರಳ ಖಾತೆಗೆ ಸಂಬಂಧಪಟ್ಟ ಹಾಗೆ ಒಂದು ಸಭೆಯನ್ನ ಕರೆದಿದ್ರು. ಈ ಸಭೆಯನ್ನ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿದೆ. ನಿರ್ಲಕ್ಷ್ಯ ವಹಿಸಿ ಯಾರೋ ಬೇಕಾಬಿಟ್ಟಿಯಾಗಿ ಸಭೆ ನಡೆಸೋದಕ್ಕೆ ಬಂದಿರತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ಮಹಾನಗರ ಪಾಲಿಕೆ ಆಯುಕ್ತರ ಸಮ್ಮುಖದಲ್ಲಿ ಸಭೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ದಲಿತ ಮುಖಂಡರ ಒತ್ತಾಯ ಆಗಿದೆ. ಹಾಗಾಗಿ ದಲಿತ ಮುಖಂಡರೆಲ್ಲ ಸೇರಿ ಇವತ್ತು ಆ ಸಭೆಯನ್ನು ಬಹಿಷ್ಕಾರ ಮಾಡಿ ಹೊರಗಡೆ ಬಂದಿದ್ದೀವಿ. ಇನ್ನು ಏಳು ದಿನಗಳ ಒಳಗಾಗಿ ಮಹಾನಗರ ಪಾಲಿಕೆ ಆಯುಕ್ತರು ಖುದ್ದಾಗಿ ಸಭೆಯನ್ನು ಕರೆದಿ ಪರಿಹಾರವನ್ನು ಕಂಡುಕೊಡ್ಲಿಲ್ಲ ಅಂದರೆ ನಾವೀಗಾಗಲೇ ಅಟ್ರಾಸಿಟಿ ಆ್ಯಕ್ಟಲ್ಲಿ ಮಹಾನಗರ ಪಾಲಿಕೆ ಅಧಿಕಾರಿಗಳ ಮೇಲೆ ಮತ್ತು ಮಹಾನಗರ ಪಾಲಿಕೆ ಮೇಲೆ ಒಂದು ಕೇಸನ್ನು, ದೂರನ್ನು ದಾಖಲಿಸ್ತಕ್ಕಂಥದ್ದಕ್ಕೆ ನಾವು ಮುಂದಾಗ್ತೀವಿ. ಅದಕ್ಕೆ ಇವರು ಆಸ್ಪದ ಮಾಡಿಕೊಡ್ಬಾರ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಇಡೀ ನಗರದಲ್ಲಿ ಶೇಕಡ ಮೂವತ್ತರಷ್ಟು ಜನ ಎಸ್ ಸಿ ಎಸ್ ಟಿಗಳಿದ್ದೀವಿ. ಮೂವತ್ತರಷ್ಟು ಜನ ಎಸ್ ಸಿ ಎಸ್ ಟಿಗಳನ್ನು ಅಪಮಾನಿಸ್ತಕ್ಕಂಥ ಒಂದು ಕೆಲಸವನ್ನು ನಗರ ಪಾಲಿಕೆ ಮಾಡ್ತಾ ಇದೆ. ನಮಗೆ ಇವತ್ತು ನಾಗರಿಕರು ಅಂತಕ್ಕನ್ನೋದನ್ನ ಏನು ಅವ್ರು ಪರಿಗಣಿಸ್ತಾ ಇದ್ದಾರೆ, ಅದರಲ್ಲಿ ಎಸ್ ಸಿ ಎಸ್ ಟಿಗಳು ಇದ್ದೀವಿ ಅಂತಕ್ಕನ್ನೋದನ್ನ ಅವ್ರಿಗೆ ಜ್ಞಾಪಿಸ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳ ಈ ನಿರ್ಲಕ್ಷ್ಯ ಏನಿದೆ, ಯಾವುದೋ ಒಂದು ಸಭೆ ಕರೀತಾರೆ ಅಂತಂದ್ರೆ ಆ ಸಭೆಗೆ ಎದ್ದು ಬಿದ್ದು ಓಡತಕ್ಕಂಥ ಅಧಿಕಾರಿಗಳಿದ್ದಾರೆ. ಆದ್ರೆ ಇವತ್ತು ಇಲ್ಲ ಅವರೇ ಕರೆದಿರ್ತಕ್ಕಂಥ ಸಭೆಗೆ ಆಯುಕ್ತರು ಒಂದ್ ಕಡೆಗೆ ಬೆಂಗಳೂರಿಗೆ ಹೋಗಿದ್ದಾರೆ, ಇನ್ನೊಂದ್ ಕಡೆಗೆ ಇನ್ನೊಬ್ಬ ಅಧಿಕಾರಿ ಸ್ಮಾರ್ಟ್ ಸಿಟಿಗೆ ಹೋಗಿದ್ದೀವಿ ಅಂತಾರೆ, ಇನ್ನೊಬ್ರು ಫೀಲ್ಡ್ಗೆ ಹೋಗಿದ್ದೀವಿ ಅಂತಾರೆ. ಇದೆಲ್ಲ ಏನ್ ಅನ್ಕೊಂಡ್ರೆ ಸುಮ್ಮನೆ ಇವ್ರು ಬಂದ್ರೆ ಏನೋ ಒಂದು ಸಭೆ ಮಾಡಿದ್ಬಿಟ್ಟು ಕಾಟಾಚಾರಕ್ಕೆ ಒಂದು ಸೈನ್ ತಗೊಂಡು ಕಳಿಸ್ಬಿಡ್ಬೋದು ಅಂತಕ್ಕನ್ನೋದು ಅವ್ರು ತಿಳ್ಕೊಂಡಿದ್ದಾರೆ. ಅದೆಲ್ಲ ಆಗೋದಿಲ್ಲ ಅಂತಕ್ಕನ್ನೋದನ್ನ ಸಂದೇಶ ಕೊಟ್ಟು ಇವತ್ತು ನಾವೆಲ್ಲ ಸೇರಿ ಸಭೆಯನ್ನ ಬಹಿಷ್ಕಾರ ಮಾಡಿದ್ದೀವಿ. ಆದಷ್ಟು ಬೇಗ ಮಹಾನಗರ ಪಾಲಿಕೆ ಆಯುಕ್ತರು ಇದ್ರ ಬಗ್ಗೆ ಗಮನ ವಹಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀವಿ.